नाम ऐलान करो फिर कुश्ती पहलवान का नाम ऐलान करो। नूर। मुलबागल।
ಸೈಡ್ ಮಾಡು, ಸೈಡ್ ಮಾಡು.
काफी अच्छा समझ गए, संदीप को उठा दिया। इसी के साथ समझ की जीत। आना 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 समझ। और आरिफ के दरमियान इस दंगल में काफी अच्छा मुकाबला देखने को आ रहा है। हाँ, तो अगली कुश्ती कैश ले लो, कैश ले लो। सामने आओ, जानी बोलो, जल्दी आओ, जल्दी बाजू आ जाओ, बाजू। जोर से तालियों से स्वागत करो भाई, जोरदार तालियां मारो। ये स्टेडियम की तामीर इन्वेस्ट कर कोई सो। और मैं जनसुद्दी मीडिया सैयद गफूर उस्मान ट्रस्ट की जानिब से मेमेंटो दिया जा रहा है, उसे भी कबूल फरमा भाई। मेहमानों को देखो पहले, अमन तक बुला लो सामने, अमन तक बुला लो सामने। शाल दे, शाल शाल दे, काट को हाथ मारे के पकड़े।
3 ವರ್ಷದಿಂದ ನೋಡಿದೆ, ವ್ಯವಸ್ಥೆ ಸರಿ ಇರಲಿಲ್ಲ. ನಮ್ಮ ರಿಯಾಜ್ ಅವರ ಟೀಮು CMC ಅಲ್ಲಿ, ಸಿಟಿ ಮುನ್ಸಿಪಲ್ ಕಾರ್ಪೊರೇಷನ್ ಅಲ್ಲಿ, ಕೌನ್ಸಿಲ್ ಅಲ್ಲಿ ಡಿಸೈಡ್ ಮಾಡಿ ಈ ಒಂದು ಸ್ಟೇಡಿಯಂಗೆ ಒಂದು 80 ಲಕ್ಷ ವಿನಿಯೋಗ ಮಾಡಿ ಒಂದು
ಪುಷ್ಪ ಟೀಮ್ ಇದು.
ಪುಷ್ಪ 2 ಟೀಮ್ ಇದು. ಪುಷ್ಪ 1 ಎಲ್ಲ ನೋಡಿದ್ವಿ. ಎಲ್ಲ ನಾವೆಲ್ಲ CMC ಅವರ ಒಂದು ಫ್ಯಾಮಿಲಿ ತರ ಇದ್ದು ಎಲ್ಲ ಒಪ್ಕೊಂಡು ಈ ಸ್ಟೇಡಿಯಂಗೆ ಒಂದು 80 ಲಕ್ಷ ಹಾಕಿ ಕೆಲಸ ಮಾಡಿದ್ವಿ. ಬಹಳ ಖುಷಿ ಆಗುತ್ತೆ ನೋಡಕ್ಕೆ. ಇಡೀ ರಾಜ್ಯದಲ್ಲಿ ಅಲ್ಲ, ನಾನಾ ಮೂಲೆಗಳಿಂದ ಬಂದಿದ್ದಾರೆ. ಯಾರೋ ಉತ್ತರ ಪ್ರದೇಶದಿಂದ ಬಂದಿದ್ದಾರೆ ಒಬ್ರು, ಯಾರೋ ಕುಸ್ತಿಪಟು. ಈ ಕುಸ್ತಿಪಟುಗಳ ಒಂದು ಇದು ಅಂಪೈರಿಂಗ್ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಕ್ವಿಕ್ ಆಗಿ ಡಿಸ್ಪೋಸ್ ಮಾಡ್ತಾ ಇದ್ದಾರೆ. ಇನ್ನೊಂದು ವಿಶೇಷ ಇವತ್ತಂದ್ರೆ ಗೆದ್ದ ತಕ್ಷಣ ಇಲ್ಲೇ ಬಹುಮಾನ ವಿತರಣೆ, ಅದು ಬಹಳ ಮುಖ್ಯ. ಇಲ್ಲ ನಾವು ಕಾಯ್ಬೇಕಾಗಿತ್ತು ಸಾಯಂಕಾಲದವರೆಗೂ, ಅದಿಲ್ಲ.
ಅಯ್ಯೂಬ್, ನವೀನ್,
ಇಮ್ರಾನು, ನಮ್ಮ ಕೌನ್ಸಿಲರ್ಸ್ ಆದಂತ ಇಮ್ರಾನು, ಚಾಂದು, ಫೈರೋಜು, ನವೀನು, ಮುಖ್ಯವಾಗಿ ನಮ್ಮ ರಿಯಾಜು, ಜಹೀರು, ನಮ್ಮ ಹುಸೇನು, ಕನ್ನಡ ರಕ್ಷಣಾ ವೇದಿಕೆ ಹುಸೇನು, ಇನ್ನು ಹೇಳಿ ಹೆಸರು ಹೇಳಿ.
ಫೈರೋಜ್, ವಾಹಿದ್, ನೂರು, ಜಹೀರ್, ವಸೀಮ್,
ನೂರು, ಜಹೀರು, ವಸೀನು, ವಜೀರು, ಜಮೀಲು, ಮುಜಾಮಿಲ್, ಪರ್ವೀಸ್, ಪರ್ವೀಸ್ ಇಲ್ಲಿ ಕಾಣಿಸ್ತಾ ಇಲ್ಲಲ್ಲ, ಪರ್ವೀಸು, ನಯಾಜ್, ಎಲ್ಲ ಅವ್ರದ್ದು ಒಂದು ಟೀಮ್ ವರ್ಕ್ ಇದು.
ಮುಜಮ್ಮಿಲ್, ಪರ್ವೇಜ್, ನಯಾಜ್,
ಬಹಳ ಗ್ರ್ಯಾಂಡ್ ಸಕ್ಸಸ್. ಮಳೆ ಇಲ್ಲ ದೇವ್ರ ದಯೆಯಿಂದ. ಈಗ ನಾವು ಇದನ್ನ ಮುಗಿಸ್ಕೊಂಡು ಬಹಳ ಖುಷಿಯಿಂದ ಸಂತೋಷದಿಂದ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ, ಇದೇ ತರ ಮುಂದಿನ ವರ್ಷನೂ ಬಿಡುವು ಸಿಕ್ಕರೆ ನಾನು ಬಂದು ನಿಮ್ಮ ಜೊತೆಲಿ ನಾನು ಭಾಗವಹಿಸ್ತೀನಿ. ನನ್ನ ಕೈಲಿ ಏನ್ ಸಹಾಯ ಆಗುತ್ತೋ ಅದು ನಿಮ್ಗೆಲ್ಲ ಮಾಡ್ತೀನಿ. ಇನ್ನೊಂದು ಘೋಷಣೆ ಅಂದ್ರೆ, ಈ ಮಳೆ ಬಂದ್ರೆ ನಾವು ಕುಸ್ತಿ ಆಡ್ಬೇಕು, ಮೇಲೆ ರೂಫ್ ಹಾಕ್ಬಿಡೋಣ ಅಂತಿದೀವಿ. ಮೇಲೆ roof, indoor stadium, indoor stadium. ಮಳೆ ಬಂದ್ರೆ ನಾವು ಕುಸ್ತಿ ಆಡ್ಬೇಕು, ಆ ತರ ಇಂಡೋರ್ ಸ್ಟೇಡಿಯಂ ಮಾಡ್ಬೇಕು ಅಂತ ತಲೆಯಲ್ಲಿದೆ. ಅದನ್ನ ಮಾಡೋ ಪ್ರಯತ್ನ ಮಾಡ್ತೀವಿ. ನಾನು ಹೇಳಿದ್ದು ಯಾವ್ದು ಫೈಲ್ಯೂರ್ ಇಲ್ಲ, ನಿಮ್ಗೆ ಗೊತ್ತಿದೆ, ಹೇಳಿದ್ದೆಲ್ಲ ಮಾಡಿದ್ದೀವಿ. ನಿಮ್ಮ ಆಶೀರ್ವಾದ ಇದ್ರೆ ನಾನು ಏನ್ ಮಾಡೋಕು ರೆಡಿ ಅಂತ ನಿಮ್ಗೆ ಹೇಳ್ತಾ, ಸೊ ನಿಮ್ಮ ಒಂದು ಬೆಂಬಲ ನಮ್ಗೆ ಬೇಕು ಎಲ್ಲಾ ರೀತಿಯಲ್ಲಿ. ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧ. 5 ವರ್ಷ ನಮ್ಗೆ ಚೆನ್ನಾಗಿ ನೋಡ್ಕೊಂಡು ಕಾಪಾಡ್ಕೊಂಡು ಕಳ್ಸಿದ್ದೀರಾ, ಬಹಳ ಖುಷಿ ಆಯ್ತು. ಇವಾಗಲೂ ಅಣ್ಣ ತಮ್ಮಂದ್ರಿಗೆ ನೀವೆಲ್ಲ ಇದ್ದೀರಾ ಅಂತ ಹೇಳ್ತಾ ಈ ಒಂದು ಉರ್ಸು ಕಾರ್ಯಕ್ರಮ ಯಶಸ್ವಿ ಆಗಲಿ. ಆಮೇಲೆ ಇವತ್ತು ರಾತ್ರಿ ಕವಾಲಿ ಇದೆ, ಎಲ್ಲ ಬಂದು ವೀಕ್ಷಣೆ ಮಾಡ್ಬೇಕು. ಈಗ ನಾವ್ ಇಲ್ಲಿಂದ ದರ್ಗಾಗ್ ಹೋಗಿ ದೇವ್ರ ಪೂಜೆ ಮಾಡ್ಕೊಂಡು ಬರ್ತೀವಿ. ಕ್ಷಮಿಸ್ಬೇಕು, ನಾನು ಹೊರಡ್ತಾ ಇದ್ದೀನಿ. ವಂದನೆಗಳು, ನಮಸ್ಕಾರ.